Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಗಣೇಶನ ಹಬ್ಬದ ಪ್ರಾರಂಭ ಜೊತೆಗೆ ಅದರ ಪೂರ್ವ ಸಿದ್ಧತೆ ಮತ್ತು ಮಣ್ಣಿನ ಗಣೇಶವನ್ನು ತರಬೇಕಾದರೆ ನಾವು ಪಾಲಿಸಬೇಕಾಗಿರುವಂಥ ನಿಯಮಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಗಣೇಶನ ಪೂಜೆಯಲ್ಲಿ ಆಡಂಬರ ಇರೋದಿಲ್ಲ, ಆದರೆ ತುಂಬಾ ಮಡಿಯಿಂದ ತುಂಬಾ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಈ ಒಂದು ಪೂಜೆ ಮಾಡ್ಕೋಬೇಕಾಗುತ್ತದೆ. ತುಂಬಾ ನಿಯಮಗಳನ್ನು ಪಾಲನೆ ಮಾಡಬೇಕು. ಹಾಗಾಗಿ ನಾವು ನೋಡಿ, ಈಗ ನಮಗೆ ಗಣೇಶನ ಹಬ್ಬ ಪ್ರಾರಂಭವಾಗುವಂಥದ್ದು ಭಾದ್ರಪದ ಮಾಸ ಶುಕ್ಲ ಪಕ್ಷ ಚತುರ್ಥಿ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತಾರನೆಯ ತಾರೀಕು ಮಂಗಳವಾರ, ಸಮಯ ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮುಕ್ತಾಯವಾಗುವಂಥದ್ದು ಇಪ್ಪತ್ತೇಳನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತೇಳನೆಯ ತಾರೀಕು ಬುಧವಾರವೇ ಆಗಿರುತ್ತದೆ. ಹಾಗಾಗಿ ಈಗ ನಾವು ಗಣೇಶನನ್ನು ತಿಥಿಯನ್ನು ತಿಳ್ಕೊಂಡ್ವಿ. ಈಗ ನಾವು ಆಚರಣೆ ಮಾಡೋ ಸಮಯದಲ್ಲಿ ಗಣೇಶನನ್ನು ಮೊದಲು ನಾವು ತರಬೇಕಾದ್ರೆ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ ಅಂತೇಳಿ ನೋಡಿ. ನೀವು ಮೊದಲು ಮನೇಲಿ ಏನು ಮಾಡಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಹೊಸ್ತಿಲ ಬಳಿ ನೀವು ರಂಗೋಲಿಯನ್ನು ಹಾಕಿ ಎರಡು ದೀಪವನ್ನು ಹಚ್ಚಿಟ್ಟು, ಹಾಗೆ ಮನೆಯಲ್ಲಿ ನಿಮ್ಮ ಕುಲದೇವರ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಗಣೇಶನ ತರೋದಕ್ಕೆ ಹೋಗಬೇಕಾಗುತ್ತದೆ. ಹಾಗೆ ಗಣೇಶನ ತರಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ತರೋದಕ್ಕೂ ಮುಂಚೆ ನೀವು ಮನೆಯಲ್ಲಿ ಕಳಸದ ಒಂದು ಸಿದ್ಧತೆಯನ್ನು ಮಾಡಿಟ್ಕೋಬೇಕು. ಕಳಸ ಅಂತಂದರೆ ಈಗ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ಕಳಸದ ಮುಂದೆ ಎರಡು ದೀಪ ಹಚ್ಚಿಡಬೇಕು. ಕಳಸದ ಒಳಗೆ ನೀರು ಹಾಕಿ ಮೂರು ವಿಳೆದೆಲೆ ಇಟ್ಟು ಹಾಗೆ ಒಂದು ನಿಂಬೆಹಣ್ಣನ್ನು ಇಟ್ಟರೆ ಅದು ಕಳಸವಾಗುತ್ತದೆ. ಯಾಕೆ ಅಂತಂದರೆ ಗಣೇಶನನ್ನು ಮನೆ ಒಳಗೆ ತರುವಂಥ ಸಂದರ್ಭದಲ್ಲಿ ಕಳಸವನ್ನು ಬೆಳಗಿ ಗಣೇಶನನ್ನು ಒಳಗೆ ತರಬೇಕಾಗುತ್ತದೆ. ಹಾಗಾಗಿ ನಾವು ಗಣೇಶನ ತರೋದಕ್ಕಿಂತ ಮುಂಚೆನೇ ಕಳಸವನ್ನು ಸಿದ್ಧತೆ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ತುಂಬ ಉಪಯುಕ್ತವಾಗುತ್ತದೆ. ಈಗ ನೋಡಿ, ನಾವು ಮಣ್ಣಿನ ಗಣೇಶ ತರಬೇಕಾದ್ರೆ ಯಾವ ನಿಯಮ ಪಾಲನೆ ಮಾಡಬೇಕು ಅಂತಂದರೆ, ಮನೆಯಿಂದ ಹೋಗುವುದಕ್ಕಿಂತ ಮುಂಚೆ ಒಂದು, ಈಗ ನೀವು ಪುಟ್ಟ ಗಣೇಶ ತರ್ತೀರಿ ಅಂದರೆ ಒಂದು ಪ್ಲೇಟನ್ನು ತೆಗೆದುಕೊಂಡು ಹೋಗ್ಬೋದು. ಈಗ ತುಂಬ ದೊಡ್ಡ ಗಣೇಶ ತರ್ತೀರಿ ಅಂತಂದರೆ ತೆಗೆದುಕೊಂಡು ಬರೋದಕ್ಕಾಗೋದಿಲ್ಲ, ನೀವು ಕೈಯಲ್ಲೇ ತಗೊಂಡು ಬರಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾನು ನಿಮ್ಗೆ ಎರಡು ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಈಗ ಒಂದು ತಟ್ಟೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕ್ಕೊಳ್ಳಿ, ಹಾಗೆ ಒಂದು ಕೆಂಪು ವಸ್ತ್ರವನ್ನು ಆ ಒಂದು ತಟ್ಟೆಯಲ್ಲೇ ಇಟ್ಕೊಂಡ್ಬಿಡಿ. ಅದ್ರ ಜೊತೆಯಲ್ಲಿ ತಾಂಬೂಲ ಅಂತ ನಾವು ಸಿದ್ಧತೆ ಮಾಡ್ಕೋಬೇಕು. ಈ ತಾಂಬೂಲದಲ್ಲಿ ಏನಿರಬೇಕು ಅಂತಂದರೆ ಎರಡು ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ನೀವು ದಕ್ಷಿಣೆ. ಈಗ ನೀವು ಗಣೇಶನನ್ನು ಇಷ್ಟನ್ನು ನೀವು ಸಿದ್ಧತೆ ಮಾಡಿಕೊಂಡು ಗಣೇಶನ ನೀವು ಎಲ್ಲಿ ತರಬೇಕು ಅಂದ್ಕೊಂಡಿರ್ತೀರೋ ಆ ಸ್ಥಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀವು ಇದಿಷ್ಟನ್ನು ಸಿದ್ಧತೆ ಮಾಡ್ಕೊಂಡು ಹೋಗಬೇಕು. ಕಾರಣ ಏನಕ್ಕಪ್ಪ ತಾಂಬೂಲ ಅಂತಂದರೆ, ನೀವು ಗಣೇಶನಿಗೆ ಎಷ್ಟೇ ದುಡ್ಡು ಕೊಟ್ಟು ನೀವು ಗಣೇಶನ ನೀವು ತೆಗೆದುಕೊಂಡು ಬಂದರೂ ಕೂಡ ಅವರಿಗೆ ಒಂದು ತಾಂಬೂಲವನ್ನು ಕೊಟ್ಟು ಅವರಿಂದ ನೀವು ಹೇಳಿಸ್ಕೊಳ್ಳಿ, ನಮ್ಮ ಮನೆ ಯಾವಾಗಲೂ ಕೂಡ ಸಮೃದ್ಧಿಯಾಗಿರಲಿ, ನಮ್ಮ ಮನೆ ಖುಷಿ ಸಮೃದ್ಧಿಯಿಂದ ತುಂಬಿರಬೇಕು ಅಂತ ಅವ್ರ ಹತ್ರ ಹೇಳಿಸ್ಕೊಂಡು ನೀವು ಅವರಿಂದ ಗಣೇಶನನ್ನು ನೀವು ಅವ್ರ ಕೈಯಿಂದ ತೆಗೆದುಕೋಬೇಕಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ನೀವು ಏನು ದಕ್ಷಿಣೆ ಅಂತ ತೆಗೆದುಕೊಂಡು ಹೋಗಿರ್ತೀರ, ಈಗ ತಾಂಬೂಲ ದಕ್ಷಿಣೆ ಸಿದ್ಧತೆ ಮಾಡ್ಕೊಂಡಿರ್ತೀರ, ಆ ತಾಂಬೂಲ ದಕ್ಷಿಣೆ ಅವ್ರ ಕೈಲಿ ಕೊಟ್ಟು ಅವರಿಂದ ನೀವು ಹೇಳಿಸ್ಕೊಂಡು ನಂತರದಲ್ಲಿ ನೀವು ಗಣೇಶನನ್ನು ಕೈಗೆ ತೆಗೆದುಕೊಳ್ಳಿ. ಇದಿಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಮತ್ತೊಂದು ಬಹುಮುಖ್ಯವಾದ ನಿಯಮ ಏನಪ್ಪ ಅಂತಂದರೆ, ಗಣೇಶನನ್ನು ಮೊದಲು ಗಮನಿಸಿ, ಎಲ್ಲಾದರೂ ಭಿನ್ನ ಆಗಿದೆಯೋ ಅಥವಾ ಕೈ ಕಾಲತ್ರ ಏನಾದರೂ ತೊಂದರೆ ಆಗಿದೆಯೋ ಯಾವ ಥರ ಅಂತೇಳಿ. ಯಾಕಂತಂದರೆ ಗಣೇಶ ಎಲ್ಲೂ ಕೂಡ ಭಿನ್ನ ಆಗಿರಬಾರ್ದು. ಹಾಗಾಗಿ ನಾವು ಒಮ್ಮೆ ನಾವು ತೆಗೆದುಕೊಂಡು ಬಂದಮೇಲೆ ಅದನ್ನು ನಾವು ವಾಪಸ್ ಸಹ ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ಅದು ನಮ್ಮ ಮನೆ ಗಣೇಶ ಆಗ್ಬಿಟ್ಟಿರ್ತಾನೆ. ಹಾಗಾಗಿ ಆದಷ್ಟು ಎಲ್ಲವನ್ನು ಎಚ್ಚರಿಕೆಯಿಂದ ಗಮನಿಸಿ ನಂತರದಲ್ಲಿ ನೀವು ಗಣೇಶನನ್ನು ಮನೆಗೆ ತರಬೇಕಾಗುತ್ತದೆ. ಅದರ ನಂತರದಲ್ಲಿ ನೀವು ತರುವಂಥ ಸಂದರ್ಭದಲ್ಲಿ ಇನ್ನೊಂದು ನಿಯಮ ಏನಪ್ಪ ಅಂತಂದರೆ, ಗಣೇಶನ ಮುಖ ಮುಚ್ಚ ಮುಖ ಸಂಪೂರ್ಣವಾಗಿ ಆ ಕೆಂಪು ವಸ್ತ್ರದಿಂದ ಮುಚ್ಚಿಬಿಡಿ, ಯಾರಿಗೂ ಕಾಣಬಾರ್ದು. ಇನ್ನು ಅದು ಯಾಕೆ ಅಂತಂದರೆ ಗಣೇಶ ಡ ದೃಷ್ಟಿ ಏನಪ್ಪ ಅಂತಂದರೆ ನಮ್ಮ ಮನೆಗೆ ಬಂದ ತಕ್ಷಣ ಗಣೇಶನ ದೃಷ್ಟಿ ನಮ್ಮ ಮನೆ ಮೇಲೆ ಬೀಳಬೇಕು. ಈಗ ನೀವು ದಾರಿಯಲ್ಲಿ ತೋರಿಸ್ಕೊಂಡು ತೆಗೆದುಕೊಂಡು ಬಂದಾಗ ಗಣೇಶನನ್ನು ತುಂಬ ಜನ ನೋಡ್ಬಿಡ್ತಾರೆ. ಹಾಗಾಗಿ ನಮ್ಮ ಮನೆ ಗಣೇಶ ನಮ್ಮ ಮನೆಯ ಮೇಲೆ ಮೊದಲು ದೃಷ್ಟಿ ಬೀಳಬೇಕು. ಆ ರೀತಿಯಾಗಿ ನೀವು ಗಣೇಶನನ್ನು ಸಂಪೂರ್ಣವಾಗಿ ಮುಖ ಮುಚ್ಕೊಂಡು ನೀವು ಗಣೇಶನನ್ನು ಮನೆಗೆ ತರಬೇಕು. ಇನ್ನೊಂದು ನಿಯಮ ಏನಪ್ಪ ಅಂತಂದರೆ, ಗಣೇಶನನ್ನು ತರಬೇಕಾದ್ರೆ ಆಗಿರ್ಬೋದು, ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು, ಕಾಲಿಗೆ ಚಪ್ಪಲಿಯನ್ನು ಹಾಕಿಕೊಂಡು ಹೋಗಬಾರ್ದು. ಹಾಗೇನೆ ನಡ್ಕೊಂಡು ಹೋಗಿ ನೀವು ಯಾವ ರೀತಿ ಹೋಗ್ತೀರೋ ಆ ರೀತಿ ನೀವು ಹೋಗ್ಬಿಟ್ಟು ಗಣೇಶನ ತೆಗೆದುಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದ ತಕ್ಷಣ ಮನೆ ಒಳಗೆ ಸೀದಾ ತೆಗೆದುಕೊಂಡು ಹೋಗಬಾರ್ದು. ಆ ಗಣೇಶನನ್ನು ತೆಗೆದುಕೊಂಡು ಹೋಗೋಕ್ಕಿಂತ ಮುಂಚೆ ನಿಮ್ಮ ಮನೇಲಿ ಯಾರಿರ್ತಾರೋ ಅವರು ಆ ಗಣೇಶನನ್ನು ಗಣೇಶನ ತರ್ತಾರಲ್ಲ, ತರುವಂಥವ್ರಿಗೆ ಕಾಲಿಗೆ ನೀರನ್ನು ಹಾಕಿ ಆಮೇಲೆ ಆ ಗಣೇಶನನ್ನು ಗಣೇಶನ ಮೇಲೆ ಹಾಕಿರುವಂಥ ವಸ್ತ್ರವನ್ನು ತೆಗಿಬೇಕು. ತೆಗೆದಾಗ ಗಣೇಶನ ದೃಷ್ಟಿ ಡೈರೆಕ್ಟಾಗಿ ನಮ್ಮ ಮನೆ ಮೇಲೆ ಬೀಳುತ್ತೆ ಒಂದು. ಆ ಥರ ಜೊತೆಯಲ್ಲಿ ನೀವು ಕಳಸದ ಸಿದ್ಧತೆ ನೀವು ಏನು ಮಾಡ್ಕೊಂಡಿರ್ತೀರೋ ಆ ಕಳಸವನ್ನು ಬೆಳಗಿ ಗಣೇಶನನ್ನು ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆ ಯಾವಾಗಲೂ ಖುಷಿಯಾಗಿರಬೇಕು, ಸಮೃದ್ಧಿ ಹೆಚ್ಚಾಗಿರಬೇಕು, ಆಶೀರ್ವಾದ ಮಾಡು ಗಣೇಶ ಅಂತ ಕೇಳಿಕೊಂಡು ಗಣೇಶನನ್ನು ಯಾರು ಎತ್ಕೊಂಡಿರ್ತಾರೋ ಅವರು ಬಲಭಾಗದ ಬಲಗಾಲನ್ನು ಒಳಗೆ ಇಟ್ಟು ಅವರು ಗಣೇಶನ ತೆಗೆದುಕೊಂಡು ಬಂದು ನೀವು ಮೊದಲೇ ಪೀಠದ ಸಿದ್ಧತೆ ಮಾಡಿಟ್ಕೊಂಡಿರ್ಬೇಕು. ನೀವೆಲ್ಲಿ ಗಣೇಶನ ಕೂರಿಸ್ತೀರೋ ಅಂತೇಳಿ ಗಣೇಶನನ್ನು ಯಾವ ದಿಕ್ಕಿನಲ್ಲಿ ಕೂರಿಸ್ಬೇಕು ಅಂತಂದರೆ ಗಣೇಶನನ್ನು ಪೂರ್ವಾಭಿಮುಖವಾಗಿ ನೀವು ಪೀಠದ ಸಿದ್ಧತೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈಶಾನ್ಯ ದಿಕ್ಕನ್ನು ನೋಡುವ ರೀತಿಯಲ್ಲಿ ನೀವು ಗಣೇಶನ ಸಿದ್ಧತೆ ಮಾಡ್ಕೊಳ್ಳಿ. ಈಗ ಮನೆ ಒಳಗೆ ಬಂದ ತಕ್ಷಣ ನೀವು ಆ ಪೀಠದ ಮೇಲೆ ಗಣೇಶನಿಗೆ ಮೊದಲೇ ನೀವೊಂದು ಪೀಠದ ಸಿದ್ಧತೆ ಮಾಡ್ಕೊ. ಪೀಠದ ಮೇಲೆ ನೀವು ಒಂದು ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹರಡಿ ಸಿದ್ಧತೆ ಮಾಡಿ ಇಟ್ಕೊಂಡಿರ್ಬೇಕು. ಯಾರು ಗಣೇಶನ ತರ್ತಾರೋ ತಂದ ತಕ್ಷಣ ಪೀಠದ ಮೇಲೆ ಗಣೇಶನನ್ನು ಇಡಬೇಕಾಗುತ್ತದೆ. ಇದಿಷ್ಟು ನೋಡಿ ಗಣೇಶನನ್ನು ಹೋಗಿ ಮನೆಗೆ ತೆಗೆದುಕೊಂಡು ಬರೋ ತನಕ ನೀವು ಪಾಲಿಸಬೇಕಾಗಿರುವಂಥ ನಿಯಮಗಳು. ತಂದ ತಕ್ಷಣ ನೀವೇನು ಮಾಡಬೇಕಂದ್ರೆ ಒಂದು ಲೋಟ ಬಿಸಿಯಾದ ಹಾಲನ್ನು ಗಣೇಶನ ಮುಂದೆ ಇಟ್ಟು ಒಂದು ಊದ್ಗಡ್ಡೆಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಬೇರೆ ಸಿದ್ಧತೆಗಳು ಪ್ರಾರಂಭ ಮಾಡ್ಬೋದು. ಗಣೇಶನಿಗೆ ಅಲಂಕಾರ ಮಾಡುವಂಥದ್ದು, ವಸ್ತ್ರ ಹಾಕುವಂಥದ್ದು, ಎಲ್ಲ ಅಲಂಕಾರವನ್ನು ಕೂಡ ನೀವು ಮಾಡ್ಬೋದು. ಇನ್ನು ಪೂಜೆಯ ಸರಿಯಾದ ನಿಯಮವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ನೋಡಿ, ಗಣೇಶನ ತರುವ ನಿಯಮಗಳನ್ನು ತಿಳ್ಕೊಂಡ್ರಿ. ಈಗ ಗಣೇಶನನ್ನು ತಂದ ನಂತರದಲ್ಲಿ ನಾವು ತರ ಅಂದರೆ ಹಿಂದಿನ ದಿವಸವೇ ನಾವು ಏನೆಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬೇಕು, ಪೂರ್ವ ಸಿದ್ಧತೆ ಅನ್ನುವುದಾದರೆ, ನೋಡಿ, ಗಣೇಶನನ್ನು ತರುವಂಥ ಸಂದರ್ಭದಲ್ಲಿ ನೀವು ಆದಷ್ಟು ಅಖಂಡ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ನೀವು ಎಷ್ಟು ದಿವಸ ಗಣೇಶನ ಇಡ್ತೀರ, ಒಂದೇ ದಿವಸ ಇಡಿ, ಐದು ದಿವಸ ಇಡಿ, ಮೂರು ದಿವಸ ಇಡಿ, ಎಷ್ಟೇ ದಿವಸಗಳಿದ್ರೂ ಕೂಡ ಆ ದೀಪ ಉರಿತಾನೆ ಇರಬೇಕು. ಹಾಗಾಗಿ ನೀವು ಆದಷ್ಟು ಒಂದು ಅಖಂಡ ದೀಪವನ್ನು, ಮಣ್ಣಿನ ದೀಪವನ್ನು ಸಿದ್ಧತೆ ಮಾಡ್ಕೊಳ್ಳಿ. ನಿಮಗೆ ಕಾಣಿಸ್ತಾ ಇರ್ಬೋದು ಚಿತ್ರದಲ್ಲಿ ನಾನು ಅಷ್ಟನ್ನು ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಈಗಾಗಲೇ ಹೇಳಿದೆ ಕಳಸದ ಬಗ್ಗೆ. ಈ ಒಂದು ಕಳಸವನ್ನು ನೀವು ಮೊದಲೇ ಸಿದ್ಧತೆ ಮಾಡ್ಕೋಬೇಕು. ನಾಲ್ಕು ಬಾರಿ ಬೆಳಗಬೇಕಾಗುತ್ತದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದರ ನಂತರದಲ್ಲಿ ಮಂಗಳಾರತಿ, ಪಂಚಾರತಿ ಮತ್ತು ಏಕಾರತಿ, ಇದಿಷ್ಟು ನೀವು ಸಿದ್ಧತೆಗಳು. ಹಾಗೆ ನೋಡಿ, ಇದು ಅಖಂಡ ದೀಪಾರಾಧನೆ. ಇದನ್ನು ನೀವು ಎಷ್ಟು ಅಂದರೆ ಹಿತ್ತಾಳೆ ದೀಪನೂ ಕೂಡ ಹಚ್ಬೋದು, ಮಣ್ಣಿನ ದೀಪವನ್ನು ಕೂಡ ಹಚ್ಬೋದು. ನಾನು ಯಾವಾಗಲೂ ಕೂಡ ಮಣ್ಣಿನ ದೀಪವನ್ನೇ ಹೇಳುವಂಥದ್ದು, ಯಾಕಂದರೆ ಅದು ತುಂಬ ಶ್ರೇಷ್ಠವಾದದ್ದು, ನೈಸರ್ಗಿಕವಾದದ್ದು. ಹಾಗಾಗಿ ಅದರ ನಂತರದಲ್ಲಿ ಕೆಂಪಾರತಿ. ಕೆಂಪಾರತಿ ಏನಪ್ಪ ಅಂತಂದರೆ, ನೀವು ಯಾವತ್ತು ಗಣೇಶನನ್ನು ವಿಸರ್ಜನೆ ಮಾಡ್ತೀರೋ, ಅಂದರೆ ಕಳಿಸಿಕೊಡ್ತೀರೋ ಆ ಒಂದು ಸಂದರ್ಭದಲ್ಲಿ ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಗಣೇಶನನ್ನು ಕಳಿಸ್ಕೊಡ್ಬೇಕಾಗುತ್ತದೆ. ಈ ಕೆಂಪಾರತಿ ಕೂಡ ನೀವು ಮಾಡೋದು ಯಾವ ರೀತಿ ಅಂತ ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಿಳ್ಕೊಂಡಿದ್ದೀರಿ. ನೀರಿಗೆ ನೀವು ಅರಿಶಿನ ಕುಂಕುಮವನ್ನು ಹಾಕಿ ಎರಡು ತುಪ್ಪದ ದೀಪವನ್ನು ಹಚ್ಚಿಡುವಂಥದ್ದು. ನೋಡಿ, ಈ ದೀಪ ನೀವು ತಿಳ್ಕೊಳ್ಳೇಬೇಕು. ಇದು ಇಪ್ಪತ್ತೊಂದು ಬತ್ತಿಯ ದೀಪಗಳು. ಇದು ನಿಮಗೆ ಪ್ರತಿಯೊಂದು ಗ್ರಂಥಿಗೆ ಗ್ರಂಥಿಗೆ ಶಾಪ್ ಅಂತಲ್ಲ, ಹಿತ್ತಾಳೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಒಂದು ನೀವು ಗೌರಿ ಹಬ್ಬ ಮಾಡೋದಾದರೆ ಹದಿನಾರು ದೀಪ ಹಚ್ಚಬೇಕು, ಗಣೇಶನ ಹಬ್ಬ ಮಾಡೋದಾದರೆ ಇಪ್ಪತ್ತೊಂದು ದೀಪ ಹಚ್ಚಬೇಕು. ಇದು ನೀವು ಗಣೇಶನ ತಂದು ನೀವು ಮಂಗಳಾರತಿ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ದೀಪ ಹಚ್ಚಬೇಕು. ಇದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ಹಾಗೆ ವ್ರತದ ದಾರ ಅಂತೇಳಿ, ವ್ರತದ ದಾರಕ್ಕೆ ಏನಪ್ಪ ಅಂತಂದರೆ ಒಂದೇ ಗಂಟನ್ನು ಹಾಕಬೇಕಾಗುತ್ತದೆ. ಐದೆಳೆ ಅಂಗನೂಲನ್ನು ತೆಗೆದುಕೊಳ್ಳಿ, ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದೇ ಒಂದು ಸೇವಂತಿಗೆ ಹೂವನ್ನಿಟ್ಟು ಒಂದು ಗಂಟನ್ನು ಮಾತ್ರ ಹಾಕಬೇಕಾಗುತ್ತದೆ. ಅದು ವ್ರತದ ದಾರವಾಗಿರುತ್ತದೆ. ಅದರ ಜೊತೆಯಲ್ಲಿ ಈಗ ಗಣೇಶನಿಗೆ ನಾವು ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ, ಗಣೇಶನಿಗೆ ನೀವು ತಾಂಬೂಲ ಅಥವಾ ನೀವು ಬಾಗಿಣ ಅಂತ ಅನ್ಕೋಬೋದು, ಅದನ್ನು ಕೂಡ ನಾವು ಗಣೇಶನ ಬಲಭಾಗದಲ್ಲಿ ಇಡಬೇಕಾಗುತ್ತದೆ. ಇದನ್ನು ಯಾವ ರೀತಿ ಅಂತಂದರೆ, ಒಂದು ಪುಟ್ಟದಾದ ಪ್ಲೇಟನ್ನು ತೆಗೆದುಕೊಳ್ಳಿ, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಕಿಯನ್ನು ಹಾಕಿ ನಂತರದಲ್ಲಿ ಎರಡು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ, ಹಾಗೆ ಒಂದು ಕಾಯಿಯನ್ನು ತೆಗೆದುಕೊಂಡು ಆ ಕಾಯಿ ತೆಂಗಿನಕಾಯಿ ಇಡಬೇಕು. ಜೊತೆಲಿ ಒಂದು ಅರ್ಧ ಬಟ್ಟಲಿನ ಒಣ ಕೊಬ್ಬರಿ ತೆಗೆದುಕೊಂಡು ಅದರಲ್ಲಿ ಇಪ್ಪತ್ತೊಂದು ಅಡಿಕೆನೂ ಇಡಿ, ಅದರ ಜೊತೆಲಿ ಇಪ್ಪತ್ತೊಂದು ಅಂದರೆ ಅದ್ರ ಡಬಲ್ ಮಾಡ್ಕೊಳ್ಳಿ, ನಲವತ್ತೆರಡು ವೀಳ್ಯದೆಲೆನೂ ಆ ಒಂದು ತಟ್ಟೆಯಲ್ಲಿ ಇಟ್ಟು ನೀವು ಗಣೇಶನ ಬಲಭಾಗದಲ್ಲಿ ಇಡಬೇಕು. ಅದನ್ನು ಯಾವ ರೀತಿ ಏನು ಮಾಡಬೇಕಪ್ಪ ಅಂತಂದರೆ, ಪೂಜೆ ಎಲ್ಲ ಮಾಡ್ಕೋಬೇಕು. ಪೂಜೆಯ ನಂತರದಲ್ಲಿ ನೀವು ಮನೆಗೆ ಬಂದ ಮುತ್ತೈದರಿಗೆ ಅದನ್ನು ನೀವು ಎರಡೆರಡು ವೀಳ್ಯದೆಲೆ ಅಡಿಕೆಯನ್ನೆಲ್ಲ ಇಟ್ಟು ನೀವು ಕುಂಕುಮ ಕೊಡ್ಬೋದು. ಅಥವಾ ನೀವು ಗಣೇಶನ ಹಬ್ಬ ಆದ ನಂತರದಲ್ಲಿ, ಗಣೇಶನ ಹಬ್ಬದ ದಿವಸ ಅಲ್ಲ, ಗಣೇಶನ ವಿಸರ್ಜನೆ ನಂತರದಲ್ಲಿ ನೀವು ಅದನ್ನು ತೆಗೆದುಕೊಂಡೋಗಿ ದೇವಸ್ಥಾನಕ್ಕೂ ಸಹ ಕೊಡ್ಬೋದು, ಅಥವಾ ಅದನ್ನು ನೀವೇ ಪೂಜೆ ಎಲ್ಲ ಆದ ಮೇಲೆ ನೀವು ಉಪಯೋಗಿಸ್ಕೋಬೋದು. ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇನ್ನೆಲ್ಲ ಏನು ಸಿದ್ಧತೆಗಳು ಅಂತಂದರೆ, ಆದಷ್ಟು ಗರಿಕೆಯನ್ನು ಮರೆಯೋದಕ್ಕೆ ಹೋಗಬೇಡಿ, ಗರಿಕೆ ಇರಲೇಬೇಕಾಗುತ್ತದೆ. ಆಮೇಲೆ ಹೂವು ಅಂತ ಬಂದಾಗ ಎಕ್ಕದ ಹೂವು, ಅದರಿಂದನೂ ಕೂಡ ಮಾಲೆ ಮಾಡಿ ಹಾಕ್ಬೋದು. ಎಕ್ಕದ ಹೂವು ಸಿದ್ಧತೆ ಮಾಡ್ಕೊಳ್ಳಿ, ದತೂರ ಹೂವು ಸಿದ್ಧತೆ ಮಾಡ್ಕೊಳ್ಳಿ, ತುಂಬೆ ಹೂವು ಸಿದ್ಧತೆ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಮಾರ್ಕೆಟ್ನಲ್ಲಿ ಸಿಗುವಂಥ ಎಲ್ಲ ರೀತಿಯ ಹೂಗಳನ್ನು ನೀವು ತೆಗೆದುಕೊಂಡು ಬಂದು ಅಲಂಕಾರಿಕವಾಗಿ ಉಪಯೋಗಿಸ್ಕೋಬೋದು. ಕೆಂಪು ಹೂವು ಅಂತಂದರೆ ತುಂಬ ಶ್ರೇಷ್ಠವಾದದ್ದು. ಸೇವಂತಿಗೆ ಹೂವು ಸಿಗುತ್ತೆ, ಮಲ್ಲಿಗೆ ಹೂವು ಸಿಗುತ್ತೆ, ಕಮಲದ ಹೂವು ಸಿಗುತ್ತೆ. ಇವೆಲ್ಲವನ್ನು ಕೂಡ ನೀವು ಆ ಸಮಯದಲ್ಲಿ ತೆಗೆದುಕೊಂಡು ಬಂದು ನೀವು ಗಣಪತಿಗೆ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು.
ಇದರ ಜೊತೆಯಲ್ಲಿ ಹಾಗೇನೆ ನಿಮಗೆ ಆಗಲೇ ಹೇಳಿದ್ದೇನೆ, ಒಂದು ವಸ್ತ್ರವನ್ನು ಹಾಕಬೇಕು. ಹಾಗೇನೆ ಇಪ್ಪತ್ತ ಒಂದು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಬೇಕಾಗುತ್ತದೆ. ಇದಿಷ್ಟು ಪೂರ್ವ ಸಿದ್ಧತೆಗಳು. ಹಾಗೆ ಪೂಜೆ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನಾನು ಇವತ್ತು ತಿಳಿಸ್ಕೊಟ್ಟಿರುವಂಥ ಮಾ ಒಂದು ಮಾಹಿತಿಗಳು ತುಂಬಾ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಇದೊಂದು ವಿಡಿಯೋವನ್ನು ನೀವು ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.